ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಸೊ ಡೈಲಿ ಯಾರ್ಯಾರು ಲೈವ್ ನೋಡ್ತಿದ್ರು ನಂದು, ಅವ್ರಿಗೆ ಇವತ್ತು ನಾನು ಲೈವ್ ಮಾಡೋಕ್ಕಾಗ್ತಾಯಿಲ್ಲ ಯೂಟ್ಯೂಬಲ್ಲಿ, ದಯವಿಟ್ಟು ಕ್ಷಮೆ ಇರಲಿ. ಒಂದು ಕಾರಣ, ಮಧ್ಯಾಹ್ನದಿಂದ ಇಲ್ಲಿ ಕರೆಂಟ್ ಇಲ್ಲ, ಸೊ ವಿದ್ಯುತ್ ಇಲ್ಲ, ಅದ್ರದ್ದು ಒಂದು ಪ್ರಾಬ್ಲಮ್ಮು. ಇನ್ನೊಂದು ನಮ್ಮ ಅತ್ತೆ ಬಂದಿದ್ದರು, ಸೊ ಅವರು ಅವ್ರು ಇರಬೇಕಾದ್ರೆ ನಾವು ಮಾತಾಡೋಕ್ಕಾಗಲ್ಲ, ಹಂಗಾಗಿ ಅವರಿಗೆ ಯೋಗಕ್ಷೇಮ ಎಲ್ಲ ವಿಚಾರಿಸ್ಕೊಂಡು ನೆಕ್ಸ್ಟು ಇವಾಗ ನಾನು ಫ್ರೀ ಆದೆ, ಅವ್ರು ಹೋದರು, ಹಾಗಾಗಿ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋ. ದಯವಿಟ್ಟು ಕ್ಷಮೆ ಇರಲಿ, ಯಾರ್ಯಾರು ಕಾಯ್ತಿದ್ದೀರೋ ಅವ್ರಿಗೆಲ್ಲ ಕ್ಷಮೆ ಇರಲಿ. ಕಮ್ಯುನಿಟಿ ಟ್ಯಾಬಲ್ಲೂ ಹಾಕಿದ್ದೀನಿ ಇವತ್ತು ಲೈವ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು. ಸೊ ನಾಳೆ ನಾನು ಆದಷ್ಟು ಲೈವ್ ಮಾಡೇ ಮಾಡ್ತೀನಿ, ಬಂದು ಜಾಯ್ನ್ ಆಗಿ. ಡೈಲಿ ಯೂಟ್ಯೂಬಲ್ಲಿ ಏಳರಿಂದ ಹತ್ತು ಗಂಟೆವರೆಗೂ ಲೈವ್ ಬರ್ತೀನಿ. ಸೊ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you for your valuable support ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ರೆಗ್ಯುಲರ್ ವ್ಯೂವರ್ಸ್ ಯಾರ್ಯಾರಿದ್ದರು ಒಬ್ಬರು ಹೆಸರು ಹೇಳಿದ್ರೆ ಒಬ್ಬರು ಬೇಜಾರು. ಅಂಕಿತ್ ಆಗಲಿ, ರಾಮ್ ಆಗಲಿ, ಸೋಮಶೇಖರ್ ಸರ್ ಆಗಲಿ, ಮಹೇಶ್ ಶೆಟ್ಟಿ ಆಗಲಿ, ಜಮಾಲ್ ಸರ್ ಆಗಲಿ, ಆ್ಯಂಡು ರಕ್ಷು ಆಗಲಿ, ಅಗ್ನಿ ರಕ್ಷು ಆಗಲಿ, ಮತ್ತು ರಕ್ಷಿತ್ ಗೌಡ ಆಗಲಿ, ಈ ಥರ ಸುಮಾರು ಜನ ಇದ್ದಾರೆ ನಂಗೆ ಡೈಲಿ ಸಪೋರ್ಟ್ ಮಾಡೋರು. ಮತ್ತು ಇವರು ಬಸವರಾಜ ಸ್ವಾಮೀಜಿ ಸರ್ ಆಗಲಿ, ಸೊ ಅವರೆಲ್ಲರೂ ಮಿಸ್ ಮಾಡ್ಕೋತೀನಿ. ಯಾರ್ಯಾರು ಸಪೋರ್ಟ್ ಮಾಡ್ತಿರೋ ಲೈವಿಗೆ ಒಬ್ಬರು ಹೆಸರು ಬಿಟ್ಟಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಎಲ್ಲರೂ ಮಿಸ್ ಮಾಡ್ಕೊತೀನಿ ತುಂಬ ಇವತ್ತು. ಸೊ ಸಮಯ ಸಂದರ್ಭನೂ ಸರ್ ಇವತ್ತು ಲೈವ್ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. Thank you, love you all, bye, take care.